ಬಿಬ್ಬನೆ ಬಿರಿದೆನೋ, ಬಿಬ್ಬನೆ ಬಿರಿದೆನೋ, ಬಿಬ್ಬನೆ ಬಿರಿದೆನೋ, ನಾನೊಬ್ಬನೇ ಉಳಿದೆನೋ, ನಾನೊಬ್ಬನೇ ಉಳಿದೆನೋ, ನಾನೊಬ್ಬನೇ ಉಳಿದೆನೋ. ಕೂಡಲ ಸಂಗಮ ದೇವ, ನಿಮ್ಮ ಶರಣರ ಅಗಲುವುದಕ್ಕಿಂತ ಮರಣವೇ ಕರಲೇಸು. ಹೇಗೆ ಅಕ್ಕಮಹಾದೇವಿ ತಾಯಿ ವಚನದಾಗೂ ಅದಾವೆ, ನಿಮ್ಮ ಶರಣರ ಅಗಲುವುದಕ್ಕಿಂತ ಮರಣವೂ ಕೂಡ ಕರಲೇಸು ಅಂತ ಹೇಳ್ಯಾರ. ಅಂತ ಒಂದು ದುಃಖ ಎಲ್ಲರಿಗೂ ಆಗ್ತದೆ. ಅಂತ ಮಹಾಜ್ಞಾನಿ ಅಜ್ಗಣ್ಣ, ಮಹಾಜ್ಞಾನಿ ಮುಕ್ತಾಯಕ್ಕ ಅಣ್ಣ ಐಕ್ಯ ಆದಾಗ ಎಷ್ಟು ದುಃಖದಲ್ಲಿ ವಚನಗಳು ಬರ್ತವೆ, ಹಿಂಗ ಶೂನ್ಯ ಸಂಪಾದನೆಯಲ್ಲಿ ಬರ್ತದೆ. ಅದಕ್ಕೆ ನಾವು ಆಚರಣೆಗಳನ್ನ ಅಲ್ಲಗಳೆಯುವ ನೆಪದಲ್ಲಿ ಭಾವಕ್ಕೆ ತೊಂದರೆ ಆಗುವಂಥ ಸನ್ನಿವೇಶಗಳನ್ನ ನಾವು ಸ್ವಲ್ಪ ಪರಿವರ್ತನೆ ಆಗಬೇಕು. ಬರೀ ವೈಜ್ಞಾನಿಕ ವೈಚಾರಿಕ ಅಂದ್ಬಿಟ್ಟು ನಾವು ಭಾವನೆ ಕಳ್ಕೊಂಡ್ರೆ ಅಲ್ಲಿ ಭಕ್ತಿ ಇಲ್ಲ, ಭಕ್ತಿಯನ್ನು ಕಳ್ಕೊಂಡ್ರೆ ಲಿಂಗವೂ ಇಲ್ಲ, ಏನೂ ಇಲ್ಲ. ಅದಕ್ಕಾಗಿ ತಾವುಗಳೆಲ್ಲ ಆದಷ್ಟು ಈ ಶೆಟ್ರಿಗೆ ರಾಮಣ್ಣ ಗಡದನವ್ರು ಹೋದ್ಮೇಲೆ 101, 2 ಮಂದಿ ಹಸಿರು ಸಾವಿರ ಹಾಕೊಂಡ್ರು, ಪ್ರಮಾಣ ಮಾಡಿದ್ರು, ಹೋದ್ರು. ಎಷ್ಟು ಮಂದಿ ಉದಾಹರಣೆ ನಂಗೆ ಗೊತ್ತಿಲ್ಲ. ಈಗಲೂ ಒಂದು ಪ್ರಮಾಣ ಮಾಡೋದು ಬೇಡ, ಮಾತು ಕೊಡೋದು ಬೇಡ, ಪಾದ ಮುಟ್ಟೋದು ಬೇಡ. ಆದಷ್ಟು ನಿಮ್ಮಷ್ಟಕ್ಕೆ ನೀವೇ ಪರಿವರ್ತನರಾಗಿ ಲಿಂಗ ದೀಕ್ಷೆಯನ್ನು ತಗೊಳ್ಳಿ. ಈ ಜನ್ಮ ಮತ್ತೆ ಸಿಗೋದಿಲ್ಲ. ಲಿಂಗ ಧಾರಣೆ ಮಾಡ್ಕೊಳ್ಳಿ, ಇಷ್ಟಲಿಂಗ ದೀಕ್ಷೆ ತಗೊಳ್ಳಿ, ವಿಭೂತಿಯನ್ನು ಧರಿಸ್ಕೊಳ್ಳಿ. ಅಂದ್ರೆ ನಮ್ಮ ಜೀವನ ಸಾರ್ಥಕ ಆಗ್ತದೆ. ಶೆಟ್ರಿಗೆ ಏನಾದ್ರು ನಾವು ಗೌರವ ಸಲ್ಲಿಸ್ಬೇಕಂತ ಯಾರು ಮನಸ್ಸಲ್ಲಿದ್ರೆ ಕೊರಳಲ್ಲಿ ಲಿಂಗ ಕಟ್ಕೋಬೇಕು. ಅದು ಅವ್ರಿಗೆ ನಿಜವಾದ ಗೌರವ. ಅದು ಒಂದು ಶರಣ ಸಮರ್ಪಣೆ. ಯಾರೇ ಕಟ್ಕೋಬೋದು, ಅದು ಯಾರೇ ಆಗಿರ್ಬೋದು ಅಂತ ಒಂದು ಮಾರ್ಗ ನಮ್ಮ ಶರಣರು ಹಾಕಿಕೊಟ್ಟಾರ. ಎಲ್ಲ ಪೂಜ್ಯರು ಮಾತಾಡ್ಯಾರ, ನಮ್ಮ ಗುರುಗಳು ಬಂದಾರ. ಯಾರಾದರೂ ದೇಹ ದಾನ ಮಾಡೋರಿದ್ರು ಕೂಡ ಭಾವೋದ್ವೇಗವಾಗಿ ಮಾಡಕ್ ಹೋಗ್ಬೇಡಿ. ಶೆಟ್ರು ಕೊಟ್ಟರ ಹತ್ರ ಇಲ್ಲಿ ಹೆಸರು ಬರ್ಸೋದು, ಆಮೇಲೆ ಹಂಗೆಲ್ಲ ಮಾಡಕ್ ಹೋಗ್ಬೇಡಿ. ವಿಚಾರ ಮಾಡಿ. ಇದು ಒಂದು ಬುನಾದಿ. ಈಗ ಒಂದು ಅವರು ಅಡಿಗೆಲ್ಲ ಹಾಕ್ಯಾರ, ಮತ್ತೆ ಯಾರಾದ್ರು ಆ ಥರ ಇದ್ರೆ ವ್ಯರ್ಥವಾದ ಈ ಕಾಯವನ್ನ ಮುಂದಿನ ಒಂದು ವಿದ್ಯಾರ್ಥಿಗಳಿಗೆ, ಜನಾಂಗಕ್ಕೆ ಸದ್ಬಳಕೆ ಆಗಲಿ ಹಾಗೆ ಅಂತ ಹೇಳಿ, ಮನೆಯವರು ಯಾರು ನಮಗೆ ಯಾರೂ ಇಲ್ಲ ತನ್ಬೇಡ್ರಿ. ಮನೆ ಮಗನ ಮಾಡ್ಕೊಂಡಾರ ಅಂದಮೇಲೆ ಮನೆ ಜವಾಬ್ದಾರಿ ಇರ್ತದೆ. ಅವ್ರು ಯಾವಾಗ ಯಾವಾಗ ಕರೀತಾರೋ ಅವಾಗ ಅವಾಗ. ನಂಗೆ ಶೆಟ್ರು ಯಾವಾಗೂ ಕರ್ದಿದ್ದಿಲ್ರಿ. ನಾನು ಸಹಜ ಮುದಳಕ್ಕೆ ಹೋಗುವಾಗ ಹೀಗೆ ಬಂದು ಒಂದೊಂದು ವಾರ ಇದ್ದು ಹೋಗ್ತಿದ್ದೆ. ಹಾಗೆ ಎಲ್ಲ ಗುರುಗಳು ಇಲ್ಲಿ ಯಾರು ಬಂದಿರಿ, ಅವರು ಹಿಂಗೆ ಸಹಜ ಹೋಗುವಾಗ ಮಾತಾಡ್ತೇವೆ, ಹೋಗ್ತೀವಿ. ಅದೊಂದು ದೊಡ್ಡ ಸ್ವಭಾವ ನಮಗೆ. ಮಾತಾಡೋದು, ಎದ್ದು ಹೋಗೋದು, ಆಮೇಲೆ ಅದು ಏನ್ ಮಾತಾಡಿದ್ರು ಅವ್ರಿಗೆ ಗೊತ್ತಲ್ಲ, ಯಾವ ಮಾತು ಹೇಳಿ ಅನ್ನೋದು. ಆ ಮಾತಿನಂಗೆ ನಡ್ಕೋದಿದೆಯಲ್ಲ, ಅದು ಭಾಳ ಕಷ್ಟ. ಅದು ಶರಣರ ಜೀವನ.
ಅದಕ್ಕೆ ಈ ಕಡೆ ಎಲ್ಲಿ ಸಮೀಪದಲ್ಲಿ ಬಂದಾಗ ಅವರ ಇಚ್ಛೆಗೆ ಅವ್ರ ಮನೆ ಹತ್ತಿರ ಬಂದು ಒಂದು ಇದೇ ಒಂದು ಭಾಳ ದೂರ ಆಗಲ್ಲ, ಮುಧೋಳದಿಂದ ಒಂದು ರೌಂಡ್ ಹಾಕಿ ಹೋದರೆ ಮನೆಯವರಿಗೆ ಮತ್ತೆ ಶೆಟ್ಟರಿಂದ ಒಂದು ನೆನಪು ಕೊಟ್ಟಂಗೆ ಆಗತ್ತೆ, ಅವರ ಒಂದು ಸ್ಮರಣೆ ಮಾಡೋದಂಗೆ ಆಗ್ತದೆ. ಒಂದು ದಿವ್ಸ ಮಾಡಿ ಬಿಡೋದಲ್ಲ, ಇದು ನಿರಂತರ ಸ್ಮರಣೆಯಲ್ಲಿರಬೇಕು. ಎಲ್ಲ ಪೂಜ್ಯರು ಇದನ್ನ ಒಂದು ಏನಪ್ಪ ಎಲ್ಲಾರು ಪೂಜೆ ಮಾಡೋದು ಅವಕಾಶ ಇಲ್ಲ ಅಂತಂದಂಗ ಈ ಗುಡಿಸಲಲ್ರಿ ನಾವು ಶೆಟ್ರು ಹೆಂಗ್ ಕುಂತಿದ್ವಿ ಅಂದ್ರೆ, ಈ ಕಡೆ ಕೂತ್ರ ಮುಸ್ರಿ ಗಡಿಗೆ, ಈ ಕಡೆ ಕೂತ್ರ ಒಲಿ, ಅಂತದ್ರೊಳಗೆ ಕೂತು ನಾವು ಶೆಟ್ರು ಪ್ರಸಾದ ಮಾಡ್ತಿದ್ವಿ. ನಾವೇನಂತೀವಿ, ದೊಡ್ಡ ದೊಡ್ಡ RCC ಬೇಕು, ಬಿಲ್ಡಿಂಗ್ ಬೇಕು, ಪೂಜಾ ಮನಿ ಮಡಿ ಮೈಲಿಗೆ ಅವೆಲ್ಲ ಎಟ್ಟು ಅವು ಮೂಢನಂಬಿಕೆ ಅಲ್ಲೇನು? ಸ್ವಚ್ಛತೆ ಇರಲಿ, ಕೈ ತೊಳ್ಕೊಳ್ರಿ, ಸ್ವಚ್ಛತೆ ಇರಲಿ. ಮಡಿ ಮೈಲಿಗೆ ಅನ್ನೋದು ಎಲಿ ಮಡಿ ಎಲಿ ಮೈಲಿಗೆ ಮಡದ ಬಳಕ ಶರಣ ತತ್ವ ಚಾಲು ಆಗೋದು, ಸ್ಟಾರ್ಟ್ ಆಗೋದು. ಅದು. ಅವು ಈ ಯಾವುದೋ ಒಂದು ಮಠದ ಸಂಪ್ರದಾಯವನ್ನು ತಂದು ಮನಸ್ಸಲ್ಲಿ ಹಾಕೊಂಡು ಅದನ್ನ ಮಾಡಾಕ್ ಹೋಗಬಾರ್ದು. ಲಿಂಗಧಾರಿ ಆದವನು ಸದಾ ಶುಚಿ ಇರ್ತಾನೆ. ಕೈ ತೊಳ್ಕೊಬೇಕು, ಎಲ್ಲ ಸ್ವಚ್ಛತೆಯಿಂದ ಇರಬೇಕು. ರೋಗಾಣುಗಳ ಹರಡ್ತಾವ, ಅದಕ್ಕೆಲ್ಲ ಮಾಸ್ಕ್ ಹಾಕೋದಾಗ್ಲಿ, ದೊಡ್ಡ ರೋಗ ಬಂದಾಗ ಅವೆಲ್ಲ ಪಾಲಿಸ್ಬೇಕು. ಬಟ್ ಹಾಗಂತ ತಿಳ್ಕೊಂಡು ಮಡಿನೇ ಇಲ್ಲ ಅಂತಲ್ಲ. ದಿನನಿತ್ಯದಲ್ಲಿ ನೀವು ಒಂದು ಸಲ ಆದ್ರೂ ಸ್ನಾನ ಮಾಡಿ ಪ್ರಸಾದ ಮಾಡುವಾಗ ಭಾಳ ನಿಯಮಗಳು ಹಾಕಿ, ಆ ಲಿಂಗ ಕಟ್ಕೊಂಡ್ರೆ ಹಂಗೆ ಮಾಡ್ಬೇಕಾಕತ್ತೆ, ಹಿಂಗೆ ಮಾಡ್ಬೇಕಾಕತ್ತೆ, ಅಲ್ಲಿ ಮುಟ್ಟಬಾರ್ದು, ಇಲ್ಲಿ ಮುಟ್ಟಬಾರ್ದು, ಯಾವುದನ್ನು ಮುಟ್ಟಬಾರ್ದಲ್ಲ. ಲಂಚ ವಂಚನೆಗೆ ಕೈಯಾದನದ ಭಾಷೆ, ಲಂಚ ತಗೋಬೇಡ್ರಿ. ಅಲ್ಲಿ ಹೋಗಿ ಕ್ಯೂ ಹಚ್ಚಿ MLA MP ಕಡೆ ಕಡೆ ಅನುಭವ ಏನಂತಾರ ಅದಕ್ಕೆ ಫಂಡಿಗಾಗಿ ಕೈ ಚಾಚಬೇಡ್ರಿ. ಲಿಂಗ ಕಟ್ಕೊಂಡು ಅವ್ರನ್ನ ಮೊದಲು ಮಡಿ ಮಾಡ್ರಿ, ಆ ಮಡಿ ಮೊದಲು ಮಾಡ್ಬೇಕು, ಆಮೇಲೆ ಈ ಮಡಿ. ಸತ್ಯ ಶುದ್ಧ ಶೆಟ್ರನವರು ನೋಡ್ರಿ, ದೇವರು ನನ್ನ ಕಡೆ ಇವತ್ತು ಒಟ್ಟ 11 ರೂಪಾಯಿ ಉಳ್ದತ್ ನೋಡ್ರಿ, ಅದ್ರೊಳಗಿಂದ 1 ರೂಪಾಯಿ ಕೊಡ್ತೀನಿ ಅನ್ನೋದು. 10 ರೂಪಾಯಿ ಇರಲಿ, 1 ರೂಪಾಯಿ ಇರಲಿ, ಭಕ್ತಿಯಿಂದ ಬಂದಂಥ ದುಡ್ಡು ಅದಕ್ಕೆ ಯಾವ ಕೋಟಿ ಅನುದಾನಕ್ಕೂ ಸಮ ಅದು ಅಲ್ಲ ಅಂತ. ಅದು ಒಂದು ಏಕದೇವೋಪಾಸನೆ. ಹೇಗೆ ಎಲ್ಲ ಒಂದೇ ಲಿಂಗ ಕಟ್ಕೊಂಡೇವಿ, ಅದೇ ತರ ಸತ್ಯಶುದ್ಧತೆಯಲ್ಲಿ ಪವಿತ್ರವಾದ ಜೀವನ, ಪವಿತ್ರವಾದ ಭಕ್ತರ ದುಡ್ಡಲ್ಲೇ ನಾನು ಬದುಕ್ತೀನಿ ಅನ್ನುವಂಥದ್ದು ಕೂಡ ಒಂದು ಏಕದೈವ ಉಪಾಸನೆ. ಇದು ಬಹಿರಂಗದ ಬಸವ ತತ್ವ, ಅಂತರಂಗದ ಬಸವ ತತ್ವ ಈಗ ಹೆಚ್ಚಾಗಬೇಕಾಗಿದೆ. ಅದಕ್ಕೆ ಈ Budni PMದ ಈ ಒಂದು ನಮ್ಮ ಶೆಟ್ರ ಬದುಕು ನಮಗೆ ಮಾದರಿಯಾಗಿ ನಾವು ಯಾರಿಗೆ ಇದನ್ನ ತೋರಿಸ್ಪಡಿಕೆ ಬೇಕಾಗಿಲ್ಲ, ನಮ್ಮಷ್ಟಕ್ಕೆ ನಾವೇ ಬದಲಾಗೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ಲ ಪೂಜ್ಯರಿಗೂ ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿ.